ಕರ್ನಾಟಕದ ಭಾಗದಲ್ಲಿ ಜನರಿಗೆ ಸಹಾಯ ಆಗಬೇಕು ಅನ್ನೋದಾದ್ರೆ ಸಿರಾದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕು. ಆಗ ಮಾತ್ರ ಅದು ಸಾಧ್ಯ ಆಗ್ತದೆ, ಇಡೀ ಜನಕ್ಕೆ ಸಹಾಯ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾನು ಹೇಳ್ತೀನಿ, ಸುಮಾರು ಐವತ್ತು ಎಕರೆ ಜಾಗವನ್ನು ನಾನು ಇಟ್ಕೊಂಡಿದ್ದೇನೆ, ಯಾರಿಗೂ ಕೊಟ್ಟಿಲ್ಲ. ಐವತ್ತು ಕೋಟಿ, ಐವತ್ತು ಎಕರೆ ಜಾಗ ಅಂದರೆ ಐವತ್ತು ಕೋಟಿ ಅಲ್ಲ, ನೂರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಾಗ. ಇಲ್ಲಿ ಕೂತಿರ್ತಕ್ಕಂಥ ಮುಖಂಡರು ಒಬ್ಬರಿಗೂ ಗೊತ್ತಿಲ್ಲ, ನನಗೆ ಗೊತ್ತಿದೆ ಎಲ್ಲಿದೆ ಅಂತೇಳಿ ಅಂಥ ಜಾಗದಲ್ಲಿ ಇಟ್ಟಿದ್ದೇನೆ. ನನ್ನ ಉದ್ದೇಶ ಅಂತ ಹೇಳಿದ್ರೆ ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕು. ಮೆಡಿಕಲ್ ಕಾಲೇಜ್ ಅಂತಂದ್ರೆ ನನ್ನ ಇನ್ನೇನಕ್ಕೂ ಅಲ್ಲ, ಇವತ್ತು ನಮ್ಮ ತಾಯಂದಿರು ಸಹೋದರರು ಇರ್ತಾರಲ್ಲ, ಇವರೆಲ್ಲರೂ ಕೂಡ ಅವರಿಗೆ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಆರೋಗ್ಯವನ್ನು ಕಾಪಾಡೋದಕ್ಕೋಸ್ಕರ ಆ ರೀತಿಯಾದಂಥ ಮೂಲಭೂತ ಸೌಕರ್ಯ ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಯಾಕಂದರೆ ಈಗ ನಿಮ್ಮನ್ನಾಗೆ ನಿಮಗೆ ಇವತ್ತು ಬ ಅದೇ ಇದು ಸಾಮೂಹಿಕವಾಗಿ ಮಾಡ್ತಾ ಇರ್ತಕ್ಕಂಥ ಶ್ರೀಮಂತ ಕಾರ್ಯಕ್ರಮ, ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. ಇದಕ್ಕೆಲ್ಲ ಅಧಿಕಾರಿಗಳು ಕೂಡ ಇವತ್ತು ನೀವು ಬಂದಿದ್ದೀರಿ. ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು. ಆಮೇಲೆ ಎಲ್ಲ ಒಂದು ಕಡೆಗೆ ವಿಶೇಷವಾದಂಥ ಗಮನ ಸಿರಾ ಕಡೆಗೆ ಇರಬೇಕು. ನಿಮಗೆ ಈ ಡಾಕ್ಟರ್ಗಳು ಆಗಾಗ್ಗೆ ಕಿತ್ತಾಡ್ತಿರ್ತಾರೆ, ಅವರು ಸ್ವಲ್ಪ ಸರಿಪಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಎಲ್ಲ ಒಂದು ಕಡೆ ನಮ್ಮ ಗುರಿ ಇರ್ತಕ್ಕಂಥದ್ದು, ನಾವು ಮುಂದೆ ಒಳ್ಳೆ ಜಾಗ ಕೊಡ್ತೇನೆ, ಮೆಡಿಕಲ್ ಕಾಲೇಜು ಮಾಡೋದಕ್ಕೆ ಎಲ್ಲ ರೀತಿಯಾದಂಥ, ಅಥವಾ ಮೆಡಿಕಲ್ ಕಾಲೇಜಿನ ಮುಂಚೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಮಾಡೋದಕ್ಕೆ ನೀವೊಂದು ಪ್ರಪೋಸಲ್ನ ಹಾಕಿ, ಬಹುಶಃ ಇವತ್ತು ನೂರು ಕೋಟಿ ಕೊಟ್ಟರು ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂಥ ಜಾಗವನ್ನು ಇಟ್ಟಿದ್ದೇನೆ ಅನ್ನೋದ್ರ ಜೊತೆಗೆ, ಇನ್ನು ಕೇವಲ ಹದಿನೈದು ದಿವಸದಲ್ಲಿ ನಮಗೆ ತುಮಕೂರಿನ ಈಗ ಸಿರಾದಲ್ಲಿ ರೈಲಿನ ಕೆಲಸನೂ ಕೂಡ ಪ್ರಾರಂಭ ಆಗ್ತಾ ಇದೆ. ರೈಲಿನ ಕೆಲಸ, ಆ ರೈಲಿಗೆ ಇಲ್ಲಿವರೆಗೆ ಖರ್ಚಾಗಿರ್ತಕ್ಕಂಥದ್ದು ಅಂತಂದ್ರೆ ಒಂದು ಸಾವಿರ ಕೋಟಿ, ಒಂದು ಸಾವಿರ ಕೋಟಿ ಕೆಲಸ ಇನ್ನೊಂದು ಹದಿನೈದು ದಿವಸದಲ್ಲಿ ಸೋಮಣ್ಣ ಮಂತ್ರಿಗಳು ಬರ್ತಾರೆ. ಇಲ್ಲೇ ಕೆಲಸನೂ ಕೂಡ ಪ್ರಾರಂಭ, ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಒಂದು ಸಾಂಕೇತಿಕವಾದಂಥ ತಾವರೆಕೆರೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ತಾವರೆಕೆರೆ ಅಂದರೆ ಇತಿಹಾಸದಲ್ಲಿ ಬರೀತಕ್ಕಂಥ ದಿನಗಳಾಗಿದೆ. ಈ ಈ ಕಾರ್ಯಕ್ರಮಕ್ಕೆ ಎಲ್ಲದಕ್ಕೂ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮಕ್ಕೆ ಪ್ರೇರೇಪಣೆ ಆಗಿರ್ತಕ್ಕಂಥದ್ದು ಜನರ ಉತ್ಸಾಹ, ಜನರ ಸಹಕಾರ, ಜನರ ಆಶೀರ್ವಾದ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಬಹುಶಃ ಈ ತಾಲೂಕಿನ ಭವಿಷ್ಯವನ್ನ ಬೇರೆ ರೀತಿಯಲ್ಲಿ, ನಮ್ಗೆ ಈ ಸರಿ ಮಳೆ ಬರಲಿಲ್ಲ, ನಿನ್ನೆ ಮೊನ್ನೆ ಮಾತ್ರ ಮಳೆ ಬಂತು, ಆದರೂ ಕೂಡ ಒಂದು ಒಂದು ತಿಂಗಳಿಂದ ಹೇಮಾವತಿ ನೀರು ನಿರಂತರವಾಗಿ ಹರಿತಾ ಇದೆ. ಈಗಾಗಲೇ ಸಿರಾಕೆರೆ ಅರ್ಧ ಮುಕ್ಕಾಲು ತುಂಬುವಂಥ ಮಟ್ಟಕ್ಕೆ ಬಂದಿದೆ. ನಮಗೊಂದೊಂದು ರೀತಿಯಲ್ಲಿ ದೇವ್ರ ಕೈ ಕೊಟ್ಟರು ಹೇಮಾವತಿ ತಾಯಿ ಅಂತ ಕೈ ಕೊಡೋದಿಲ್ಲ ನಮಗೆ ಯಾವತ್ತೂ ಕೂಡ. ಇಪ್ಪತ್ತ್ಮೂರು ವರ್ಷಗಳಿಂದ ನಿರಂತರವಾಗಿ ಇವತ್ತು ನಮ್ಮನ್ನ ಬಾಯಾರಿಕೆಯನ್ನು ನಿವಾರಿಸಿರ್ತಕ್ಕಂಥದ್ದು. ನಮ್ಮ ತಾಲೂಕಿಗೆ ಹೆಣ್ಣು ಕೊಡ್ತಿರ್ಲಿಲ್ಲ ಯಾರೂ.
ಯಾರು ಹೆಣ್ಣು ಕೊಡ್ತಿರ್ಲಿಲ್ಲ, ಕುಡಿಯೋದಕ್ಕೆ ನೀರಿಲ್ಲ ಅಂತೇಳಿ. ಇಪ್ಪತ್ತ್ಮೂರು ವರ್ಷದಿಂದ ಆ ನೀರಿನ ಬೆಲೆ ಅಂತಕ್ಕಂಥದ್ದೇ ಗೊತ್ತಿಲ್ಲ. ಶೋಧಿಸಿದಂಥ ನೀರನ್ನು ಕೊಡುವಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ಈಗಾಗಲೇ ನಾನು ಅಧಿಕಾರಿಗಳಲ್ಲಿ ಹೇಳಿ ನಾನು ಮಾಡ್ತಾ ಇದ್ದೇನೆ. ಇಡೀ
ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ಇರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಎನ್ನುವ ಬಸವಣ್ಣನವರ ವಚನದ ಸಾಲುಗಳನ್ನು ಸ್ಮರಿಸುತ್ತಾ ಇಂದು ನಮ್ಮ ಶಿರಾನಗರದಲ್ಲಿ ಶ್ರೀ ಚೌಡೇಶ್ವರಿ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಮತ್ತು ಶ್ರೀ ಟಿ ಬಿ ಜಯಚಂದ್ರ ರವರ ಅಭಿಮಾನಿ ಬಳಗ ಶಿರಾ ಇವರ ವತಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ನಗರಸಭೆ ಶಿರಾ, ವಿವಿಧ ಸಂಘ ಸಂಸ್ಥೆಗಳು ಸಾಮೂಹಿಕ ಸೀಮಂತ ಕಾರ್ಯಕ್ರಮ.
ಚಾಮುಂಡೇಶ್ವರಿ ದೇವಸ್ಥಾನ, ಅದರ ಕಷ್ಟ ಏನು ಅಂತ ಹೇಳಿ ಯಾರಿಗೂ ಹೇಳಕ್ಕಾಗೋದಿಲ್ಲ.
ಮತ್ತೆ ಮಗುವಿನ ಹಲ್ಲುಗಳ ಬೆಳವಣಿಗೆಗೆ ಈ ತಾಯಿ ಹಾಲು ಕುಡಿಸೋದು ಹೆಲ್ಪ್ ಆಗುತ್ತೆ. ಮತ್ತೆ ಇನ್ನೊಂದು ಮಗುವಿನ ಚರ್ಮ, ಮಗುವಿನ ಚರ್ಮ ಬೆಳವಣಿಗೆಗೆ ತಾಯಿ ಹಾಲು ಕುಡಿಸೋದು ಹೆಲ್ಪ್ ಆಗುತ್ತೆ. ಹಾ. ಮತ್ತೆ ಮಗುವಿನ ಮೂಳೆ ಮತ್ತು ಮಗುವಿನ ಕರಳು ಇವೆಲ್ಲ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಇವತ್ತಿಗೆ ಬಿಟ್ಟು ಮುಂದೆ ಮಗುವಿನ ಜೀವನದ
ಅಂದ್ರೆ ಮಗು ನಿನಗಾಗಿ ನಾನು ತಿಂತಾ ಇದ್ದೇನೆ ಅಂತ ಹೇಳಬೇಕು. ನೀ ಪ್ರತಿಯೊಂದು ನಡಿಬೇಕಾದ್ರೂ ನಿಮ್ಮ ಮಗು ನಿಮ್ಮ ಸಂಗಾತಿಯಾಗಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಆವಾಗ ಏನಾಗುತ್ತೆ, ನೀವು ತಿನ್ನುವಂಥ ಈ ಜಂಕ್ ಫುಡ್ಗಳನ್ನು ತಿನ್ನೋದು ಕಮ್ಮಿ ಆಗುತ್ತೆ. ನಿಮ್ಮ ಮಗುವಾಗಿ ಮಗುವಿಗಾಗಿ ಹೆಲ್ತಿ ಫುಡ್ ಅನ್ನು ತಿನ್ಲಿಕ್ಕೆ ಶುರು ಮಾಡ್ತೀರಿ. ಇದು ಫುಡ್ ಬರೀ ಹೊಟ್ಟೆಯ ಫುಡ್ ಮಾತ್ರ ಹೇಳ್ತಾ ಇಲ್ಲ, ಮನಸ್ಸಿನ ಫುಡ್ ಹೇಳ್ತಾ ಇದ್ದೇನೆ. ಮನಸ್ಸಿಗೆ ನೀವು ಕೊಡುವಂತಹ ಈ ವಿಕಾರಗಳು, ಸಿಟ್ಟು ಬರ್ಬೋದು, ದುಃಖ ಬರ್ಬೋದು, ಈ ಈ ಎಲ್ಲ ವಿಕಾರದ ಸ್ವರೂಪಗಳನ್ನ ಮಗುವಿಗೆ ಟ್ರಾನ್ಸ್ಮಿಟ್ ಆಗದ ಹಾಗೆ ನೋಡ್ಕೊಳ್ಳಿ. ಒಂಬತ್ತು ತಿಂಗಳು ನಿಮ್ಮ ಬಸರಿ ಬಸರಿನ ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳಿ.
ಇದಕ್ಕೆ ಈಕ್ವಲ್ ಆಗಿ ಹೇಳ್ತೇನೆ, ನಿಮ್ ಸರ್ಕಾರ ಇಷ್ಟೊಂದು ನಮಗೆ ಸವಲತ್ತು ಮಾಡಿಕೊಡ್ತಾ ಇದೆ. ಯಾರಿಗಾದರೂ ಬಿ ಪಿ ಬರದ ಹಾಗೆ ನೋಡ್ಕೊಳ್ಳಿ. ಕಾಲು ಊತ ಬಂದ್ರೆ ಇಮಿಡಿಯೇಟ್ ಡಾಕ್ಟರ್, ತಿಂಗಳು ತಿಂಗಳು ಚೆಕಪ್ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ ಆಶಾ ಕಾರ್ಯಕರ್ತರು. ತಿಂಗಳು ತಿಂಗಳು ಡಾಕ್ಟರ್ ಹತ್ರ ಚೆಕಪ್ಪಿಗೆ ಹೋಗಿ. ಕಾಲು ಊತ ಬಂದ್ರೆ, ರಕ್ತಹೀನತೆ ಬಂದ್ರೆ, ಉಸಿರಾಟಕ್ಕೆ ತೊಂದರೆ ಆದ್ರೆ, ಏನಾದರೂ ಸ್ವಲ್ಪ ಸ್ವಲ್ಪ ಬ್ಲೀಡಿಂಗ್ ಆದ್ರೆ ಇಮಿಡಿಯೇಟ್ ಡಾಕ್ಟರ್ಗಳ ಸಲಹೆ ಕೇಳಿ. ಉತ್ತಮವಾದಂತಹ ಒಂದು ಮಗುವನ್ನ ಈ ಭೂಮಿಗೆ ಬರಮಾಡಿಕೊಳ್ಳಿ ಅಂತ ಹೇಳಿ ನನ್ನ.
ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ತಮ್ಮ ಮನ ಧನದಿಂದ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ದಯಮಾಡಿ ಆತರ ಬೇಡ ಮೇಡಮ್, ಸ್ಲೋಲಿ ನಿಧಾನಕ್ಕೆ ಬನ್ನಿ. ಎಲ್ರಿಗೂ ಅವಕಾಶ ಇದೆ, ಎಲ್ರಿಗೂ ಅವಕಾಶ ಇದೆ. ದಯಮಾಡಿ ಈ ಕಾರ್ಯಕ್ರಮಕ್ಕಿಂತ ಹೆಚ್ಚು ನಿಮ್ಮ ಆರೋಗ್ಯ ತುಂಬಾ ಮುಖ್ಯ. ದಯಮಾಡಿ ಹುಷಾರಾಗಿ ಇರಿ, ಆದಷ್ಟು ಕ್ಷೇಮವಾಗಿ ಬನ್ನಿ. ರಂಗತಣ ಅಲ್ಲೋ ಅಲ್ಲೊಬ್ರು ಯಾರಾದ್ರೂ ರೆಡಿ ಬಂದಾಗ ದಯಮಾಡಿ ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ, ಹಂಗೆ ಬರುತ್ತೆ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ ಶ್ರೀಯುತ ಜೀರ್ಣೋದ್ಧಾರಕ್ಕೆ ತುಂಬಾನೇ ಸಹಕಾರವನ್ನ ನೀಡಿರ್ತಕ್ಕಂಥ ಹೃದಯ ಶ್ರೀಮಂತವುಳ್ಳಂತ ಶ್ರೀಯುತ ಅನಂತರಾಮ ಸರ್ ಅವರು ಇರ್ತಕ್ಕಂಥವ್ರು. ಈಗ ಇವರ ಸನ್ಮಾನದ ನಂತರ ಮುಂದಿನ ಸನ್ಮಾನಿತ ನೀವು ಇರೋ ಜಾಗಕ್ಕೆ ಬರುತ್ತೆ. ಮೆಡಿಕಲ್ ಕಿಟ್ ಮತ್ತೆ ಏನು ನಮ್ಮ ಏನು ಕೊಡ್ತಾ ಇದೀವಿ ಅದೆಲ್ಲ ನೀವು ಇರೋ ಜಾಗಕ್ಕೆ ಬರುತ್ತೆ. ದಯಮಾಡಿ ಅಲ್ಲೇ ಕೂರಿಸ್ಕೊಳ್ಳಿ. ಇಲ್ಲಿ ವೇದಿಕೆ ಹತ್ರ ಗೊಂದಲ ಆಗೋದು ಬೇಡ, ಅಲ್ಲೇ ಕೂರಿಸ್ಕೊಳ್ಳಿ. ಎರಡೂ ಕಡೆ ಸಾಲಲ್ಲಿ ಎಷ್ಟು ಜನ ಇರ್ತೀರೋ ಅಷ್ಟೊಂದು ನಾವೇ ನೀವು ಕೂತಿರೋ ಜಾಗಕ್ಕೆ ತಲುಪಿಸ್ಕೊಡ್ತೀವಿ. ದಯಮಾಡಿ ಅಲ್ಲೇ ಕೂರಿಸ್ಕೊಳ್ಳಿ. Chowdeshwari charitable trust Bengaluru, T B J ಅಭಿಮಾನಿ ಬಳಗ ಸಿರಾ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಸಾರ್ವಜನಿಕ ಆಸ್ಪತ್ರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ವಿವಿಧ ಐವತ್ತಕ್ಕೂ ಹೆಚ್ಚು ಗರ್ಭಿಣಿ ಮಹಿಳೆಯರಿಗೆ ನೀರು ತುಂಬತಕ್ಕಂಥ ಒಂದು ಕಾರ್ಯಕ್ರಮ ಸಾಮೂಹಿಕ ಭಗೀರಥ ಹೇಮಾವತಿ ಅಭಿವೃದ್ಧಿಯ ಸರದಾರ ಶ್ರೀ ಡಾಕ್ಟರ್ ಟಿ ಬಿ ಗರ್ಭಿಣಿ ಸ್ತ್ರೀಯರಿಗೆ ಈ ಒಂದು ಕಾರ್ಯಕ್ರಮವನ್ನು ಏನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ತರೋದಕ್ಕೆ ಕಾರಣಕರ್ತರಾದಂಥ ತಮ್ಮೆಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಯಾರು ಕೂಡ ಗೊಂದಲ ಮಾಡ್ಕೋಬೇಡಿ, ನೀವು ಕೂತಿರೋ ಕಡೆ ಬರುತ್ತೆ. ಈ ಒಂದು ಸಾಂಕೇತಿಕ.